2026-27ನೇ ಸಾಲಿನ RTEಗೆ ಅರ್ಜಿ ಸಲ್ಲಿಸೋದು ಪ್ರಾರಂಭ ಆಗುವಂತ ಹೊಸ ಅಪ್ಡೇಟ್ ಬಂದೇ ಬಿಡ್ತು. ಹೌದು ಸ್ನೇಹಿತರೆ, ಬಹಳಷ್ಟು ಮಂದಿ ತಂದೆ ತಾಯಿಗಳು ಪ್ರೈವೇಟ್ ಸ್ಕೂಲ್ಗಳಲ್ಲಿ ಈ ಒಂದು RTEಗೆ ಅರ್ಜಿಯನ್ನ ಸಲ್ಲಿಸಿ ತಮ್ಮ ಮಕ್ಕಳು ಸೆಲೆಕ್ಟ್ ಆದ್ಮೇಲೆ ಉಚಿತವಾದಂತಹ ಶಿಕ್ಷಣವನ್ನ ಕೊಡಿಸ್ಬೇಕಂತ ಬಹಳಷ್ಟು ಮಂದಿ ಕಾಯ್ತಾ ಇರ್ತಾರೆ. ಸೊ ಅಂತ ಒಂದು ಸುವರ್ಣ ಅವಕಾಶ ನಿಮ್ಗೆ ಬಂದೇ ಬಿಡ್ತು. ಯಾಕಂದ್ರೆ ನೀವು ಪ್ರೈವೇಟ್ ಸ್ಕೂಲ್ಗಳಲ್ಲಿ ನಿಮ್ಮ ಮಕ್ಕಳಿಗೆ ಉಚಿತವಾದಂತ ಶಿಕ್ಷಣವನ್ನ ನೀವು ಕೊಡಿಸ್ಬೋದು. RTEಗೆ ಅರ್ಜಿ ಸಲ್ಲಿಸೋದು ಇದೇ ತಿಂಗಳ ಪ್ರಾರಂಭ ಆಗ್ತಾ ಇದೆ. ಇಲ್ಲಿ ಡೇಟ್ ಕೂಡ ಅನೌನ್ಸ್ ಮಾಡಿರುವಂತದ್ದು ಫೆಬ್ರವರಿ 24ರಿಂದ ಫೆಬ್ರವರಿ ಅಂದ್ರೆ ಮಾರ್ಚ್ 24ರವರೆಗೆ ಈ ಒಂದು ಅರ್ಜಿ ಸಲ್ಲಿಸೋದು ಕೊನೆ ಆಗುವಂತ ದಿನಾಂಕ ಇರುತ್ತೆ. ಅಂದ್ರೆ ಫೆಬ್ರವರಿ 24ರಿಂದ ಮಾರ್ಚ್ 24ರ ಒಳಗಡೆಗಾಗಿ ನೀವು RTEಗೆ ಅರ್ಜಿಯನ್ನ ಸಲ್ಲಿಸಬಹುದು. ಅಂದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಮಾರ್ಗಸೂಚಿಗಳು ಬಿಡುಗಡೆ ಆಗಿಲ್ಲ. ಆದ್ರೆ ಅಪ್ಲಿಕೇಶನ್ ಯಾವಾಗ ಸ್ಟಾರ್ಟ್ ಆಗುತ್ತೆ RTEಗೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಟ್ಟಿರುವಂತದ್ದು. ಫೆಬ್ರವರಿ 24ಕ್ಕೆ ಅರ್ಜಿ ಸಲ್ಲಿಸೋದು ಪ್ರಾರಂಭ ಆಗುತ್ತೆ, ಮತ್ತೆ ಮಾರ್ಚ್ 24ಕ್ಕೆ ಅರ್ಜಿ ಸಲ್ಲಿಸೋದು ಕೊನೆ ಆಗುತ್ತೆ. ಸೊ ಅಷ್ಟರ ಒಳಗಡೆಗಾಗಿ ಒಂದು ಏನು ರೂಲ್ಸ್ ಅಂಡ್ ರೆಗ್ಯುಲೇಷನ್ಗಳು ಏನೇನಿದಾವೆ ಅದು ಬಿಡುಗಡೆ ಆಗುತ್ತೆ. ಅದ್ರ ಬಗ್ಗೆ ಹೆಚ್ಚಿನ ಒಂದು ಡೀಟೇಲ್ಸ್ ಒಂದು ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚಿತವಾಗಿ ಇದಕ್ಕೆ ಏನೇನು ದಾಖಲಾತಿಗಳು ಬೇಕು ಸ್ವಲ್ಪ ಮಾಹಿತಿ ನಿಮಗೆ ಗೊತ್ತಿರುತ್ತೆ, ಎಲ್ಲ ಒಂದು ರೆಡಿ ಮಾಡ್ಕೊಂಡು ಇಟ್ಕೊಳ್ಳಿ. ಸೊ ಅರ್ಜಿಯನ್ನ ಸಲ್ಲಿಸೋದು ಹೇಗೆ ಮತ್ತೆ ಇದರ ಒಂದು ರೂಲ್ಸ್ ಗಳು ಏನೇನಿದಾವೆ, ಯಾವ ದಾಖಲಾತಿಗಳು ಬೇಕು ಅನ್ನೋದನ್ನ ನಾನು ಮುಂದಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದೀನಿ. ಹೌದು ಸ್ನೇಹಿತರೆ, 2026-27ನೇ ಸಾಲಿನ RTEಗೆ ಅರ್ಜಿ ಸಲ್ಲಿಸೋದು ಪ್ರಾರಂಭ ಆಗ್ತಾ ಇದೆ. ಇದೇ ಫೆಬ್ರವರಿ 24ರಿಂದ ಅರ್ಜಿ ಸಲ್ಲಿಸೋದು ಪ್ರಾರಂಭ, ಮತ್ತೆ ಮಾರ್ಚ್ 24ರ ಒಳಗಡೆಗಾಗಿ ನೀವು ಅರ್ಜಿಯನ್ನ ಸಲ್ಲಿಸಬೇಕು. ಆಗಿರ್ಬೋದು, ಇತರೆ ಆಗಿರ್ಬೋದು, ಉಚಿತವಾದಂತಹ ಶಿಕ್ಷಣವನ್ನ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಕೊಡಿಸ್ಬೇಕಂತಿರ್ತಾರ ಅಂತವ್ರಿಗೆ ಒಂದು ಸುವರ್ಣ ಅವಕಾಶ ಅಂತ ಹೇಳ್ಬೋದು. ಹಾಗಾದ್ರೆ ಮುಂದಿನ ಒಂದು ಹೆಚ್ಚಿನ ಒಂದು ಡೀಟೇಲ್ಸ್ ನಾನು ನಿಮ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ.